ಎಲ್ಲರಿಗೂ ನಮಸ್ಕಾರ. ಇದೇ ಡಿಸೆಂಬರ್ 5ರಂದು ಧಾರವಾಡದ ಮೃತ್ಯುಂಜಯ ಕಾಲೇಜಿನ ಗ್ರೌಂಡ್ನಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ನೇತೃತ್ವದಲ್ಲಿ ಬೃಹತ್ ಉದ್ಯೋಗ ಮೇಳ ನಡೀತಾ ಇದೆ. ಅದರಲ್ಲಿ ನಮ್ಮ ಧಾರವಾಡ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರ್ಯಾಜುಯೇಟ್ಸಿಗೆ ಮತ್ತು ಬೇರೆ ಬೇರೆ ರೀತಿಯ ಉದ್ಯೋಗ ಅವಕಾಶಗಳನ್ನ ಬೇರೆ ಬೇರೆ ಕಂಪ್ನಿಗಳನ್ನು ಒಂದೇ ಸೂರಿನಡಿ ತೆಗೆದುಕೊಂಡು ಬಂದು ಉದ್ಯೋಗ ಅವಕಾಶ ಕೊಡಿಸುವಂಥ ಕೆಲಸ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಪ್ರಮುಖ ನಾಯಕರು ಮಾಡ್ತಾ ಇದ್ದಾರೆ. ಇದರ ಉಪಯೋಗ ನೀವೆಲ್ಲರೂ ತೆಗೆದುಕೊಳ್ಬೇಕು. ನಿಮ್ಮ ಮಕ್ಕಳು ಅಥವಾ ನಿಮ್ಗೆ ಪರಿಚಯದವರು ಅಥವಾ ನೀವು ನಿಮ್ಮ ಮಿತ್ರರು, ಅವ್ರು ಯಾರೇ ಇದ್ದರೂ ಕೂಡ ಅವ್ರನ್ನೆಲ್ಲರನ್ನೂ ಕರ್ಕೊಂಡು ನೀವು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿರಿ. ಇದರ ಸದುಪಯೋಗ ತೆಗೆದುಕೊಂಡು ಹೆಚ್ಚಿನ ಉದ್ಯೋಗ ಅವಕಾಶಗಳು ನಮ್ಮ ಮಕ್ಕಳಿಗೆ ಸಿಗುವಂಗೆ ಮಾಡೋಕೆ ನಿಮ್ಮ ಸಹಕಾರವನ್ನು ನಾವೆಲ್ಲರೂ ಕೂಡ ಅಪೇಕ್ಷಿಸುತ್ತೇವೆ. ನೀವೆಲ್ಲರೂ ಬಂದು ಈ ಉದ್ಯೋಗ ಮೇಳ ಯಶಸ್ವಿ ಆಗಾಕ ಸಹಕರಿಸಬೇಕು ಅಂಥೇಳಿ ವಿನಂತಿ ಮಾಡ್ತೇನೆ. ನಮಸ್ಕಾರ.